ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ನಿಮಗೆ ಆದಷ್ಟು ಬೇಗ ಯಾವಾಗ ಜಮಾ ಆಗುತ್ತೆ ಅದನ್ನು ಕೂಡ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ 18ನೇ ಕಂತಿನ ಹಣ ಕೂಡ ಜಮೆ ಆಗಿರುವಂಥದ್ದು. 18ನೇ ಕಂತಿನ ಹಣ ಬಂದು 30ನೇ ತಾರೀಕಿಗೆ ಎಲ್ರಿಗೂ 30 ಮಾರ್ಚ್ 2025ರಂದು ಅಮೌಂಟ್ ಜಮಾ ಆಗಿರುವಂಥದ್ದು. ಈಗ ಇನ್ನೂ 19ನೇ ಕಂತಿನ ಹಣ ಬಾಕಿ ಇರುವಂಥದ್ದು. ಆ 19ನೇ ಕಂತಿನ ಹಣ ಯಾವಾಗ ಫಲಾನುಭವಿಗಳಿಗೆ ಜಮಾ ಆಗುತ್ತೆ ಅದನ್ನು ಕೂಡ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ನಾನು ತಿಳಿಸಿಕೊಡ್ತೀನಿ. ಒಂದು ಮಹಿಳೆಯರಿಗೆ ಅದನ್ನು ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಆದಷ್ಟು ಬೇಗ ಅಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ 19ನೇ ಕಂತಿನ ಹಣ ಯಾವಾಗ ಬರುತ್ತಂತ ತುಂಬ ಜನರು ಕಾಯ್ತಾ ಇದ್ದಾರೆ. ಆ 19ನೇ ಕಂತಿನ ಹಣ ಇಲ್ಲಿ ನಿಮಗೆ ರಿಲೀಸ್ ಮಾಡಲಿಕ್ಕೆ ತಯಾರಿ ನಡೆದಿದೆ. 18ನೇ ಕಂತಿನ ಹಣ ಕೂಡ ಏನು ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತ ತುಂಬ ಜನರು ಅಂದ್ಕೊಂಡಿದ್ದರು. ಆದರೆ 30ನೇ ತಾರೀಕು ದಿನದಂದು ಅದು ಮೊನ್ನೆ ಮಾರ್ಚ್ 30ನೇ ತಾರೀಕಿಗೆ ಅಮೌಂಟ್ ಬಿಡುಗಡೆ ಆಯಿತು. ಅದು ಇನ್ನೂ ಕೆಲವು ಜನರು ಫಲಾನುಭವಿಗಳು ಕೂಡ ಉಳ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವ್ರಿಗೂ ಕೂಡ ಕ್ರೆಡಿಟ್ ಆಗುತ್ತೆ ಅಮೌಂಟು. ಸರ್ಕಾರದ ವತಿಯಿಂದ ಎಲ್ಲನೂ ಕೂಡ ಹಾಕಿದ್ದಾರೆ 18ನೇ ಕಂತಿನ ಹಣದ್ದು. ಆದರೆ ಇಲ್ಲಿ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುವಲ್ಲಿ ಸ್ವಲ್ಪ ಲೇಟ್ ಆಗ್ತಾ ಇರುವಂಥದ್ದು. ಎಲ್ರಿಗೂ ಕೂಡ ರಿಲೀಸ್ ಆಗಿದೆ 19ನೇ, ಸಾರಿ, 18ನೇ ಕಂತಿನ ಹಣ. ಈಗೇನು ಇನ್ನೂ 19ನೇ ಕಂತಿನ ಹಣ ಮಾತ್ರ ಬಾಕಿ ಉಳ್ಕೊಂಡಿದೆ. ಈ 19ನೇ ಕಂತಿನ ಹಣ ಆದಷ್ಟು ಬೇಗ ಫಲಾನುಭವಿಗಳ ಖಾತೆಗೆ ಜಮೆ ಆಗುತ್ತೆ. ಆದಷ್ಟು ಬೇಗ ಅಂತಂದರೆ ಏನು 10ನೇ ತಾರೀಕು ಒಳಗಡೆನೆ ಫಲಾನುಭವಿಗಳ ಖಾತೆಗೆ, ಈಗ ಏಪ್ರಿಲ್ ಇವತ್ತು 1, ಈಗ ಮುಂದೆ ನಿಮಗೆ 10ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ಒಳಗಡೆನೆ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ, ಫಲಾನುಭವಿಗಳ ಖಾತೆಗೆ ಕೂಡ ಜಮಾ ಆಗುತ್ತೆ. ಈಗ 10ನೇ ತಾರೀಕಿನ ಒಳಗಡೆ 19ನೇ ಕಂತಿನ ಹಣ ಯಾವಾಗ ಬೇಕಾದರೂ 10ನೇ ತಾರೀಕು ತನಕ ಟೈಮ್ ಇದೆ, ಯಾವಾಗ ಬೇಕಾದರೂ ಫಲಾನುಭವಿಗಳ ಖಾತೆಗೆ ಅದು ಅಮೌಂಟ್ ಜಮಾ ಆಗುತ್ತೆ. 2000 ರೂಪಾಯಿ ಅದು ಬಾಕಿ ಇರುವಂಥ ಅಮೌಂಟ್ ಇದು 19ನೇ ಕಂತಿನವರೆಗೂ. ಈಗ ನೆಕ್ಸ್ಟ್ 20 ಕೂಡ ನೆಕ್ಸ್ಟ್ ನಾನು ಅದು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ 19ನೇ ಕಂತಿನ ಹಣ ನೀವು ಪಡಿಬೇಕಂತಂದರೆ 10ನೇ ತಾರೀಕು ತನಕ ವೆಯ್ಟ್ ಮಾಡಬೇಕಾಗುತ್ತೆ. 10ನೇ ತಾರೀಕು ತನಕ ಅಂತಂದರೆ ಎಲ್ರಿಗೂ ಒಟ್ಟಿಗೆ ಬೀಳೋದಿಲ್ಲ. ಈಗ ಯಾವಾಗ ಬೇಕಾದರೂ ಅದನ್ನು ಕೂಡ ಕ್ರೆಡಿಟ್ ಆಗ್ತಾ ಹೋಗುತ್ತೆ. 10ನೇ ತಾರೀಕು ತನಕ ಟೈಮ್ ಇದೆ. 10ನೇ ತಾರೀಕು ಒಳಗಡೆ ಎಲ್ರಿಗೂ ಫಲಾನುಭವಿಗಳ ಖಾತೆಗೆ ಅಮೌಂಟ್ ಹಾಕ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ನಾನು ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.